Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಗೆ ಎಲ್ಲರಿಗೂ ಹ್ಯಾಪಿ ದಶಮಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಗ 2, ದಸರಾದು ಭಾಗ 2 ಕ್ಲೀನಿಂಗ್ ವಿಡಿಯೋ ನಿನ್ನೆ ಬರಬೇಕಿತ್ತು, ಆದರೆ ನನಗೆ ಮಾಡಲಿಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ಅಪ್ಲೋಡ್ ಬೆಳಗ್ಗೆನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಏನು ಚಿಲ್ಲರೆ ಬಟ್ಟೆ ಅವೆಲ್ಲ ಒಗೆಯೋದು ನಾನು ತೋರಿಸಿದ್ದೀನಿ ನಿಮಗೆ. ಎಷ್ಟು ಒಂದು ಒಂದು ಚಿಕ್ಕ ಬಟ್ಟೆ ಕೂಡ ಬಿಡಲ್ಲ ಅಂತ ನಿಮ್ಗೆ ಹೇಳಿದ್ದೀನಲ್ಲ, ಅದೆಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಇವತ್ತು ನೋಡಿ painting ನಡೆದಿದೆ. ನಿನ್ನೆ ಹೇಳಿದ್ದೀನಲ್ಲ ನಾನು painting ಮತ್ತು ಇನ್ನು ಚಿಲ್ಲರೆ ಸಾಮಾನುಗಳು ಏನು ಪಾತ್ರೆಗಳಿರುತ್ತೆ ನೋಡಿ, ಅದೆಲ್ಲ ಕ್ಲೀನಿಂಗ್ ಮಾಡೋದು ಮತ್ತು ತೋರಿಸ್ತೀನಂತ ಹೇಳಿದ್ದೀನಿ. ಇವತ್ತು ನೋಡಿ ಈ ವಿಡಿಯೋದಲ್ಲಿ ಒಂದು ಸೈಡು painting ನಡೀತಾ ಇದೆ. ಈ ಒಬ್ಬ ಮನುಷ್ಯಗೆ ಬೇಗ ಆಗಬೇಕಂತ ಕರ್ಕೊಂಡು ಬಂದಿದ್ದಾರೆ, ಆದರೂ ಇನ್ನೂ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಅವರು ಕೂಡ ಹಚ್ತಾ ಇದ್ದಾರೆ, ಹಸ್ಬೆಂಡ್ ಕೂಡ. ಇವಾಗ ಒಂದು ಸೈಡ್ ಆಲ್ರೆಡಿ ಸೆಲ್ಫ್ಗಳಿಗೆಲ್ಲ ಹಚ್ಚೋದಾಗಿದೆ. ಇನ್ನು ಮೇಲೆ ಆದರೂ ಮೋಡ ಮೋಡ ಇತ್ತು ಫ್ರೆಂಡ್ಸ್, ಬೇಗ ಒಣಗಲ್ಲ. ಆದರೂ ಫ್ಯಾನು ಆನೇ ಇದೆ. ಆದರೂ ನೋಡಿ ಕೆಳಗಡೆ ಹೆಂಗೆ ಕಾಣಿಸ್ತದೆ. ಈ ವರ್ಷ ಕಲರ್ ಚೇಂಜ್ ಮಾಡಿದ್ವಿ ಫ್ರೆಂಡ್ಸು, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು. ಕಲರ್ ಹೆಂಗಿದೆ, painting ಕಲರ್ ಹೆಂಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವನಿಗೂ ಕೂಡ ಹಚ್ಲಕ್ಕೆ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಏನಕ್ಕಂದರೆ ಅದು ಸ್ವಲ್ಪ ಮೋಡ ಮೋಡ ಇದೆ ಅಲ್ವಾ, ಅದು ಪಿಂಕ್, ಮೊದಲು ಪಿಂಕ್ ಇತ್ತು, ಆದರೂ ಕಾಣಿಸ್ ಬರುತ್ತೇನೋ ಅಂತ ನೋಡ್ಕೊತ ನೋಡ್ಕೊತ ಹಚ್ತಾ ಇದ್ದಾನೆ ಅವನು. ಆಲ್ರೆಡಿ ಈ ಕಡೆ ಕೆಳಗಡೆ ಸೆಲ್ಫ್ಗಳೆಲ್ಲ ಹಚ್ಚಿದ್ದಾರೆ ಹಸ್ಬೆಂಡು, ಮೇಲೆ ಅವನು ಹಚ್ಕೊಂಡು ಬರ್ತಾ ಇದ್ದಾನೆ. ಈ ಕಡೆ ನೋಡಿ ಎಲ್ಲ ಸಾಮಾನು ಮತ್ತು ಅವು ಎಲ್ಲ ಪ್ರತಿಯೊಂದು TV ಎಲ್ಲ ತೆಗೆದಿಟ್ಟಿರೋದು ಇಲ್ಲೇ ಇದ್ದಾವೆ ನೋಡಿ. ಪಾತ್ರೆ ಪಗಡೆ ಎಲ್ಲ ಹೊರಗಡೆ ಇಟ್ಟಿದ್ದೆ ನಾನು ತೊಳೆಯೋಕೆ, ಅದು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲೆಲ್ಲ ಇನ್ನೂ ಪಿಂಕ್ ಪಿಂಕ್ ಹಾಗೇ ಇದೆ ನೋಡಿ ಫ್ರೆಂಡ್ಸ್. ಇವಾಗಲೇ ಸ್ಟಾರ್ಟ್ ಮಾಡಿ, ಇವಾಗಂದ್ರೂ ಒನ್ ಅವರ್ ಸ್ಟಾರ್ಟ್ ಆಗಿತ್ತು. ನಾನು ಆವಾಗಲೇ ವಿಡಿಯೋ ಮಾಡಿದ್ದು 5 ಗಂಟೆಗೆ ಹಂಗೆ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಈ ಕಡೆ ಜೋಳ ಮತ್ತು ಒಂದು ಸ್ವಲ್ಪ ರೈಸು, ಇವು ಗ್ಯಾಸ್ ಸಿಲಿಂಡರು ಎಲ್ಲ ಈ ಕಡೆ ತೆಗೆದಿಟ್ಟಿದ್ದೀನಿ. ಅವ್ರು ಹಚ್ತಾ ಇದ್ದಾರೆ. ಈ ಕಡೆ ನೋಡಿ ಕೊಡಗಳೆಲ್ಲ ತೆಗೆದಿಟ್ಟಿದ್ದೀನಿ ಈ ಕಡೆ ಹೊರಗಡೆ ನೋಡಿ ಫ್ರೆಂಡ್ಸ್. ಆಲ್ರೆಡಿ ಸಾಮಾನು ತೊಳೆದಿದ್ದೀನಿ ನಾನು, ಪಾತ್ರೆಗಳು ನೋಡಿ ಈ ಥರ ತೊಳೆದು ಗಾಳಿ ನೀರು ಹೋಗ್ಬೇಕಂತ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಮಂಚದ ಮೇಲೆ ಒಂದು ಚೆನ್ನಾಗಿರೋ ಒಂದು ಇವಾಗ ಸಣ್ಣ ಥೈಲಿಗಳು ಏನಿರುತ್ತೋ ಅದಕ್ಕೆ ಚೆನ್ನಾಗಿ ಹೊಲಿದ್ಬಿಟ್ಟು ಈ ಥರ ನೀರು ಹೋಗ್ಬಾರ್ದು ಅಂಥರ ಹಾಸ್ಬಿಟ್ಟು ಈ ಥರ ಇದ್ರ ಮೇಲೆ ಒಣ ಹಾಕಿದ್ದೀನಿ ನೋಡಿ ಪಾತ್ರೆಗಳು. ಇನ್ನೊಂದು ಸ್ವಲ್ಪ ಉಳಿದಿದೆ ಫ್ರೆಂಡ್ಸ್. ಆ ಥರ ಪೈಪ್ ಹಚ್ಕೊಂಡು ಒಂದು ಸೈಡ್ ನೀರು ಬರ್ತಾ ಇರ್ತವೆ. ಇವಾಗ ನಲ್ಲಿ ಬಂದ್ ಮಾಡಿದ್ದೀನಿ. ಒಂದು ಸೈಡು ಪಾತ್ರೆಗಳು ಆಲ್ರೆಡಿ ಇಟ್ಟಿದ್ದು ನೀರು ಬರ್ತಾಯಿದೆ ಅದರಲ್ಲಿಂದ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ ನೋಡಿ ಫ್ರೆಂಡ್ಸ್. ವೀಡಿಯೋ ಮಾಡಲಿಕ್ಕೋಸ್ಕರ ನಿಮಗೆ ಹೇಳ್ದಂಗೆ ಆಗುತ್ತೆ, ತೋರ್ಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ಅದೆಲ್ಲ ಸಾಮಾನು ತೊಳೆಯೋದು ಬಿಟ್ಟು ನಿಮಗೆ ವೀಡಿಯೋ ಮಾಡಿದ್ದೀನಿ, ನಿಮ್ಮದು ಶೇರ್ ಮಾಡಲಿಕ್ಕೋಸ್ಕರ.
ಇವಾಗ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಳಿದಿದೆ. ಆದರೂ ಇನ್ನೊಂದು ಸ್ವಲ್ಪ ಅಂದರೂ ಒಂದು 2 ಅವರ್ ತೊಗೊಳುತ್ತೆ ಫ್ರೆಂಡ್ಸ್ ಅಷ್ಟೇ ಸಾಮಾನಿಗೆ. ಫುಲ್ ಅವು ಅಡುಗೆ ಮಾಡೋ ಪ್ಲೇಸಲ್ಲೇ ಇಡ್ತೀನಲ್ಲ, ಫುಲ್ ಎಣ್ಣೆ ಎಣ್ಣೆ ಆಗಿದ್ವು ಅವು. ಹಾಗಾಗಿ ನಾನೇನು ದೇವರು ಕೂಡ್ಸಲ್ಲ, ಊರ ಕಡೆ ನಮ್ಮ ಅತ್ತೆ ಕೂಡಿಸ್ತಾರೆ. ಆದರೂ ದೀಪ ಉರಿಸ್ತೀರಲ್ಲ, 5 ದಿವಸ ಪೂರ್ತಿ ದೀಪ ಹೋಗಲ್ಲ ನಮ್ಮ ಮನೆಯಿಂದ. ಹಾಗಾಗಿ ಅದು ಪ್ರತಿಯೊಂದು ಕ್ಲೀನಿಂಗ್ ಇರಬೇಕು ಫ್ರೆಂಡ್ಸ್. ಹಾಗಾಗಿ ನಾನು ನೋಡಿ ಈ ಥರ ಪೈಪ್ ಹಚ್ಕೊಂಡು ಅಲ್ಲಿ ಡೈರೆಕ್ಟಾಗಿ ಇಟ್ಕೊಂಡು ಪಾತ್ರೆ ತೊಳಿತಾ ಇದ್ದೀನಿ ನೋಡಿ. ನೋಡಿ ಈ ಕಡೆ ಇಲ್ಲೆಲ್ಲ ಹಚ್ಚೋದಾಗಿದೆ ಪೇಂಟಿಂಗು. ಕಲರ್ ಹೆಂಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇನ್ನು ಅವನು ಮತ್ತೆ ಮತ್ತೆ ಅದ್ರ ಮೇಲೆ ಹಚ್ತಾ ಇದ್ದಾನೆ. ಏನಕ್ಕಂದರೆ ಆ ಪಿಂಕ್ ಹಚ್ಚಿದ್ದೀವಲ್ಲ ನಾವು ಮೊದಲು, ಪಿಂಕ್ ಹಚ್ಚಿರೋದು ಕಾಣಬಾರ್ದು ಅಂತ ಮತ್ತೆ ಮತ್ತೆ ಅದ್ರ ಮೇಲೆ ಹಚ್ತಾ ಇದ್ದಾನೆ ಪಾಪ ಅವನು. ಸೆಲ್ಫ್ಗಳೆಲ್ಲ ಮೇನ್ ಸೆಲ್ಫ್ಗಳೇ ಇರುತ್ತೆ ಫ್ರೆಂಡ್ಸ್ ಪೇಂಟಿಂಗ್ ಮಾಡೋದ್ರಲ್ಲಿ. ಟೈಮ್ ಅದರಲ್ಲೇ ಜಾಸ್ತಿ ಹಿಡ್ಕೊಳ್ಳುತ್ತೆ ನೋಡಿ. ಇನ್ನೂ ಹಸಿ ಹಸಿನೇ ಇದೆ ನೋಡಿ. ಫ್ಯಾನ್ ಆನ್ ಇದೆ, ಮತ್ತು ಕಿಟಕಿ ಎಲ್ಲ ತೆರೆದಿಟ್ಟಿದ್ದೀವಿ, ಮತ್ತು ಕಸ ಹೊಂಟಿತ್ತಂತ ಕಿಟಕಿ ಮುಚ್ಚಿಬಿಟ್ಟಿದ್ದೀವಿ ನೋಡಿ. ನನ್ನ ಡ್ರೈ ಫ್ರೂಟ್ ಫ್ರಿಜ್ ಮೇಲೆ ಇಟ್ಕೊಂಡಿದ್ದೀನಿ ನಾನು ನೋಡಿ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಹೊರಗಡೆ ಬಿಸಿಲು ಅನ್ನೋದೇ ಇಲ್ಲ ಫ್ರೆಂಡ್ಸ್. ಬಿಸಿಲಿದ್ದರೆ ಇಷ್ಟೊಂದು ಕಷ್ಟ ಹತ್ತಲ್ಲ ನನಗೆ. ಏನಕ್ಕಂದರೆ ಸೆಕೆ ಬಡಿಯೋ ಥರ ಇರುತ್ತಲ್ವ, ಸ್ವಲ್ಪ ಬೇಗ ಒಣಗೋಗುತ್ತೆ. ಅಲ್ಲಿ ಕೂಲರ್ ಕೂಡ ಅದ್ರ ಮೇಲೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಪ್ಲೇಸು ಒಂದೇ ರೂಮ್ ಇದೆ ಅಲ್ವಾ, ಪ್ಲೇಸ್ ಕಡಿಮೆ ಇದೆ ನೋಡಿ. ಕಾಣಿಸ್ತಾ ಇದೆಯಾ? ಕೂಲರೆಲ್ಲ ಹಾಗೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಅವಳ ಫ್ರೆಂಡ್ ಬಂದು ನಿಂತಿದ್ದಾಳೆ ಫ್ರೆಂಡ್ಸ್ ಮಾತಾಡ್ಕೊತ. ಆದರೂ ಒಂದೊಂದು ಚಿಕ್ಕ ಚಿಕ್ಕ ಸಾಮಾನೆಲ್ಲ ತೊಳಿತಾ ಇದ್ದಾಳೆ ಅವಳು ಕೂಡ. ಫುಲ್ ಹೆಲ್ಪ್ ಮಾಡಿದ್ದಾಳೆ ಈ ವರ್ಷ ಅವಳು. ಇನ್ನೂ ಅಲ್ಲೂ ಗಂಟು ಕಟ್ಟಿದ್ದೀನಲ್ಲ ಫ್ರೆಂಡ್ಸ್, ಅಷ್ಟು ಒಗಿಬೇಕು, ಅವು ನಾಳೆ ಬಗ್ದುಬಿಡ್ತೀನಿ. ಇವಾಗ ನೋಡಿ ಡ್ರೈ ಫ್ರೂಟು ಒಳಗಡೆಯಿಂದ ಇನ್ನೂ ನಡೀತಾ ಇದೆ. ಇವಾಗ ಎಲ್ಲ ಸಾಮಾನು ಎಲ್ಲ ತೊಳೆದಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಏನಕ್ಕಂದರೆ ಲೇಟ್ ಆಗ್ತಾಯಿದೆ ಆಲ್ರೆಡಿ, ಮೋಡ ಮೋಡ ಇದೆಯಲ್ವ, ಮೇಲೆ ಬಟ್ಟೆ ಇನ್ನೂ ಚಿಲ್ಲರೆ ಬಟ್ಟೆ ತುಂಬ ಅಂದರೆ ತುಂಬ ಇದ್ದಾವೆ, ತೆಗಿಬೇಕು ಅವೆಲ್ಲ. ತೆಗೆದ್ಬಿಟ್ಟು ಮತ್ತೆ ಬೇಗ ಎಲ್ಲ ಸ್ನಾನ ಮುಗಿಸಿ ಮತ್ತೆ ತೆಗಿಬೇಕಲ್ವ. ಹಾಗಾಗಿ ಎಲ್ಲ ಸಾಮಾನು ತೊಳೆದಾದ್ಮೇಲೆ ಎಲ್ಲ ಹಚ್ಕೊತೀನಲ್ಲ, ಅವಾಗ ಸಿಗ್ತೀನಿ ನಿಮಗೆ. ನೋಡಿ ಮತ್ತೊಮ್ಮೆ ನೋಡಿ ಫ್ರೆಂಡ್ಸ್, ಇವಾಗ ಅರ್ಧ ಗಂಟೆ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ ನೋಡಿ. ಆಲ್ರೆಡಿ ಸಾಮಾನು ತೊಳೆದಿರೋದು ನಾನು ಆ ಒಂದು ಸೈಡ್ ಹಚ್ಕೊತಾನೆ ಬರ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ಎಲ್ಲ ಕಲರ್ ಪೇಂಟಿಂಗು ಮತ್ತು ಎಲ್ಲ ಸಾಮಾನು ತೊಳೆದಾದ್ಮೇಲೆ ಮತ್ತೆ ವೀಡಿಯೋ ಹಿಡ್ದಿದ್ದೀನಿ. ಆದರೂ ಎಷ್ಟು ಟೈಮ್ ಸ್ವಲ್ಪ ಇತ್ತು, ಆದರೂ ಸ್ವಲ್ಪ ಸ್ವಲ್ಪ ಹಚ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್.
ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಇನ್ನೂ ಸ್ವಲ್ಪ ಹಚ್ಕೊಳ್ಳೋದಿದೆ ಕೆಳಗಡೆ ನೋಡಿ, ಸ್ವಲ್ಪ ಸ್ವಲ್ಪ ಹಚ್ಕೊತಾ ಇದ್ದೀನಿ. ನ್ಯೂಸ್ ಪೇಪರ್ ಇಟ್ಬಿಟ್ಟು ಹಚ್ಕೊತಾ ಇದ್ದೀನಿ. ಇನ್ನು ಕೆಳಗಡೆ ಇದ್ದಾವೆ ಫ್ರೆಂಡ್ಸ್ ನೋಡಿ, ಇನ್ನು ಹಚ್ಚೋದ್ರಲ್ಲೇ ಇದ್ದೀನಿ. ಕಾಣಿಸ್ತಾ ಇದೆಯಾ ನಿಮಗೆ? ಹಚ್ಚೋದ್ರಲ್ಲೇ ಇದ್ದೀನಿ ಫುಲ್. ಇವಾಗ ಇಷ್ಟು ಎಲ್ಲ ಹಚ್ಕೊಂಡು ಮತ್ತೆ ಮನೆ ಎಲ್ಲ ಒರೆಸ್ಕೊಂಡು ಬಿಡ್ತೀನಿ ಫ್ರೆಂಡ್ಸ್. ನಾಳೆ ಎಷ್ಟು ಏನು ಉಳ್ಕೊಂಡಿದ್ದಾವಲ್ಲ ಅದನ್ನು ಗಂಟು ಕಟ್ಟಿ ನೋಡಿದ್ರಲ್ಲ, ಅವ್ರದ್ದು ಬುಕ್ಕು ಬ್ಯಾಗು ಅವೆಲ್ಲ ಬುಕ್ಕೇನೋ ಹಚ್ಕೊಳ್ಳೋದಿದೆ, ಬ್ಯಾಗ್ಸ್ ಅವೆಲ್ಲ ಒಗಿಬೇಕು ಫ್ರೆಂಡ್ಸ್. ಇನ್ನು ತುಂಬ ಅಂದರೆ ತುಂಬ ಕೆಲಸ ಮಾಡೋದಿದೆ, ಅದಕ್ಕೆ ನಾನು ಲೈವ್ ಬರ್ಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ಇನ್ನು ನೋಡಿ, ಇನ್ನು ಕಾಣಿಸ್ತಿರ್ಬೋದು ನಿಮ್ಮ ಕಣ್ಣಿನ ಎದುರುಗಡೆ ಇಷ್ಟೊಂದು ಕಲರ್ ಹೆಚ್ಚಿಗಾಗಿದೆ ಫ್ರೆಂಡ್ಸ್. ನೋಡೋಣ, ಹೊರಗಡೆ ಸ್ವಲ್ಪ ಮಳೆ ಬಿದ್ದರೆ ಮತ್ತೆ ಹೋದರೆ ಮತ್ತೆ ಹಚ್ಕೊಳ್ಬೇಕು. ಆಲ್ರೆಡಿ ಒಂದು ಸೈಡ್ ಅವರಿಗೆ ಸ್ನಾನ ಮಾಡಲಿಕ್ಕೆ ನೀರು ಇಟ್ಟಿದ್ದೀನಿ, ವಾಟರು. ನೀವು ಇನ್ನೂ ಹಚ್ಕೊಳ್ತಾನೆ ಇದ್ದೀನಿ. ಹೊರಗಡೆ ತುಂಬ ಹಾಗೇ ಇದ್ದೀನಿ, ಹಾಗೇ ಇದೆ ಫ್ರೆಂಡ್ಸ್ ತೊಳೆಯೋದು. ನೋಡಿ, ಇಷ್ಟು ತೊಳೆಯೋದು ನನಗೆ ನೈಟ್ 12 ಆಗುತ್ತೆ. ಇಷ್ಟೆಲ್ಲ ಮುಗಿಸ್ಬಿಟ್ಟು ಕೆಲಸ ಮಾಡಿ ಇಷ್ಟು ಮುಗಿಸಿ ನಿದ್ದೆ ಮಾಡಲಿಕ್ಕೆ 12 ಆಗುತ್ತೆ. ಇನ್ನೂ ಹಸಿನೇ ಇದೆ ನೋಡಿ ಫ್ರೆಂಡ್ಸ್, ಹೊರಗಡೆ ಎಲ್ಲ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಇನ್ನೂ ಎಲ್ಲ ಕಲರ್ ಎಲ್ಲ ಕೆಳಗಡೆ ಬಕೆಟ್ ಎಲ್ಲ ನೋಡಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೆಲ್ಲ ಚೆಲ್ಲಿರೋದು ಹಾಗೆ ಇದೆ. ಇದೆಲ್ಲ ಕ್ಲೀನ್ ಮಾಡಿ ನನಗೆ ನಿದ್ದೆ ಮಾಡೋಷ್ಟರಲ್ಲಿ 12 ಆಗುತ್ತೆ 100%. ನಮ್ಮ ಕ್ಯಾಟ್ ನೋಡಿ ಫ್ರೆಂಡ್ಸ್, ಅದಕ್ಕೆ ಪ್ಲೇಸ್ ಇಲ್ವಲ್ಲ, ಎಲ್ಲ ಮಂಚ ಎಲ್ಲ ತೆಗೆದು ಹೊರಗಡೆ ಇಟ್ಟಿದ್ವಲ್ಲ, ಅದಕ್ಕೆ ಫುಲ್ಲು ಶಾಕಲ್ಲಿದೆ ಪಾಪ ಪರೆ. ನೋಡಿ ಎಷ್ಟು ಒಳ್ತಾ ಇದೆ ನೋಡಿ, ಅದಕ್ಕೆ ಎತ್ಕೊಂಡಿದ್ದಾನೆ ನಮ್ಮ ಸೋದ್ರಳೆಯ ಸೋದ್ರಳೆಯ. ಕಾಣಿಸ್ತಾ ಇದೆಯಲ್ವ ನೋಡಿ. ಆದಷ್ಟು ಸ್ವಲ್ಪ ಸ್ವಲ್ಪ ಬೇಗ ಬೇಗ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ನಾಳೆ ಒಂದು ದಿವಸ ಹಿಡಿಯುತ್ತೆ ಫ್ರೆಂಡ್ಸ್ ನನಗೆ ಇವೆಲ್ಲ ತೆಗೆದು ಮತ್ತೆ ಬೇರೆ ಪ್ಲೇಸಲ್ಲಿ ಇಡ್ತೀನಿ. ಮೇಲೆಲ್ಲ ಹಸಿ ಹಸಿ ಇದೆ ನೋಡಿ, ಇನ್ನು ಫ್ಯಾನ್ ಆನೇ ಇದೆ, ಆದರೂ ಒಣಗ್ತಾ ಇಲ್ಲ ಬೇಗ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಎಲ್ಲ ಬಟ್ಟೆ ಪಾತ್ರೆ ಎಲ್ಲ ಹಚ್ಕೊಂಡು ಮತ್ತೆ ನಾಳೆ ಸಿಗ್ತೀನಿ. ಓಕೆ, ನಾಳೆಯಿಂದ ಕಂಟಿನ್ಯೂ ಲೈವ್ ಇರುತ್ತೆ, ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.